ಟಿ ನರಸೀಪುರ ತಾಲೂಕಿನ ಸೋಮನಾಥಪುರ, ಕೇತುಪುರ, ಕಲಿಯೂರು, ಮೇಧನಿ ಗ್ರಾಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಮತಯಾಚನೆ ಮಾಡಿದರು. ಕಾಂಗ್ರೆಸ್ ಪಕ್ಷದ ಯುವ ಪಡೆ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೆ ತಿಳಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕೆಂದು ಮನವೊಲಿಸಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂತೆ ಮಾಡಬೇಕೆಂದು ಕರೆ ನೀಡಿದರು.
ತಾವೆಲ್ಲ ಎಲ್ಲ ಮತದಾರನ ನಮ್ಮ ಕಾರ್ಯಕರ್ತರು ಬೂತ್, ದಯವಿಟ್ಟು ಇನ್ನೊಂದು ಮಾತು, ಎಲ್ಲ ಕಾರ್ಯಕರ್ತರು ಅವ್ರವ್ರ ಬೂತ್ ಜವಾಬ್ದಾರಿನ ತಗೊಳ್ಳಿ. ಅವರವರ ಬೂತ್ ಜವಾಬ್ದಾರಿನ ತಗೊಂಡು ಹೆಚ್ಚಿನ ಮತಗಳನ್ನ ಆ ಬೂತ್ಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಹಾಕ್ಸುವಂತ ಹಾಕ್ಸುವಂತ ಕೆಲಸವಾಗಬೇಕು. ಆದ್ರಿಂದ ಅದನ್ನ ಮಾಡ್ತಿರಲ್ಲ ನಮ್ಮ ಕಾರ್ಯಕರ್ತರುಗಳು, ತಾವುಗಳೇ ಜವಾಬ್ದಾರಿ ತಗೊಂಡು ಮಾಡ್ಬೇಕು. ತಾಯಂದಿರು ಕೂಡ ಒಂದು ನಮಸ್ತೆ ಮಾಡ್ತಾ ಕೇಳ್ತೀನಿ, ದಯವಿಟ್ಟು ಅಮ್ಮ, ತಾವೆಲ್ಲ siddaramaiah ಸಾಹೇಬರು ತಮಗೆಲ್ಲ ಒಳ್ಳೊಳ್ಳೆ ಯೋಜನೆಗಳನ್ನ ಕೊಟ್ಟಿದ್ದಾರೆ. ದಯವಿಟ್ಟು ತಾವೆಲ್ಲ ತಮ್ಗೆ ಗೊತ್ತಿರೋ ಹಾಗೆ ಎಲ್ಲರಿಗೂ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾವಣೆ ಚಲಾವಣೆ ಮಾಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದಕ್ಕೆ ಇಪ್ಪತ್ತಾರನೇ ಕಾಂಗ್ರೆಸ್ ಪಕ್ಷದ.
ಈ ವೇಳೆ ಸುನಿಲ್ ಬೋಸ್ ಸಹೋದರ ಅನಿಲ್ ಬೋಸ್, ಮೇಧನಿ ಕುಮಾರ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ರಾಮಲಿಂಗಯ್ಯ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಂಜುನಾಥ್ ಸೇರಿ ಅನೇಕರು ಭಾಗಿಯಾಗಿದ್ದರು.